ಒಬ್ಬಟ್ಟು ಹಾಕ್ಸ್ಕೊಂಡಿಲ್ಲ ಸ್ವೀಟ್. ನಂಬರ್ ಹೋಗಲ್ಲ.
ಕಟ್ಟಿಂಗು ಶೇವಿಂಗ್ ಮಾಡಿಸ್ಕೊಂಡು ಟ್ರಿಮ್ಮಾಗಿ ಹೆಂಗೆ?
ಇದೊಂದು ಗೃಹ ಪ್ರವೇಶಕ್ಕೆ ಹೋಗಿದ್ದು. ಬೆಲ್ಟು ಫುಲ್ ಸಣ್ಣ, ನೀನು ಹೋಯ್ತು ಇದಾಕಿದ್ದಲ್ಲ, ಚುಚ್ಕೊಂಡಿದ್ರ.
ಹಾಂ. ಹಾಂ.
ಅದು ಇನ್ನಿಷ್ಟು ಉದ್ದು ಒಳಗೆ ಒಯ್ದು ಬೇಕು, ಅದು ಹಾಕ್ದರೆ.
ಹಂಗಾರೆ ಸಣ್ಣ ಆಗ್ಬಿಟ್ಟಿದ್ಯಾ ಹಂಗಾರೆ?
ಇನ್ನು ಫುಲ್ ಸಣ್ಣ ಆಗ್ಬಿಟ್ಟಿನಿ, ಸ್ಲಿಮ್ ಬಾಡಿ.
ಹೊಟ್ಟೆ ಯಾವಾಗ ಕರಗೋದು?
ಹೊಟ್ಟೆ ಕರಗ್ತಾರೆ, ಅದೇನೋ ಗೊತ್ತಿಲ್ಲ, ಹೊಟ್ಟೆ ಕರಗಿಸ್ಬೇಕು.
ಶೇವಿಂಗು ಕಟ್ಟಿಂಗು ಎಲ್ಲ ಮಾಡಿಸ್ಕೊಂಡು ಗೃಹ ಪ್ರವೇಶಕ್ಕೆ ಹೋಗಿದ್ದು ಬಂದವ್ರೆ ನಮ್ಮ ಮನೆಯವರು ಫ್ರೆಂಡ್ಸ್.
ಪ್ಲಸ್ ಎಲ್ಲ ಫುಲ್ ಇಂಟ್ರ್ ಗಿಂಟ್ರು ಎಲ್ಲ ಮಾಡ್ಬಿಡೋಣ.
ಗೃಹ ಪ್ರವೇಶದಲ್ಲಿ ಒಂದು ಹ್ಞೂ.
ಎಲ್ಲ ಇಂಟ್ರ್ ಗಿಂಟ್ರು ಇಲ್ಲ.
ಬಾಡಿಗೆಗೂ ಬರೀ ಹೌಸ್ ಸ್ವಂತಕ್ಕೆ ಮಾಡ್ಕೊ.
ಬಾಡಿಗೆಲ್ಲ. ಸ್ವಂತಕ್ಕೆ ಒಂದು ಡೂಪ್ಲೆಕ್ಸ್.
ಓಹೋ, ಓ ಮಡಿಕೆ ಇದು.
ಹ್ಞೂ.
ಓ, ಮಡ್ಕೆಲಿ ಕೊಟ್ಟವ್ರೆ ಫ್ರೆಂಡ್ಸ್. ನಾವು ಐಸ್ ಕ್ರೀಮ್ ಗೃಹ ಪ್ರವೇಶದಲ್ಲಿ ಒಂದು ಕಾಯಿ ಕೊಟ್ಟವ್ರೆ.
ಐಸ್ ಸ್ವೀಟ್ಸು.
ಇದೇನು ಸ್ವೀಟ್ ಅಲ್ಲ, ಇದು ಖಾರ ಇದು.
ಖಾರ ಕೊಟ್ಟಾರೆ, ಇನ್ನು ಬೀಡ ಥರ ಕೊಟ್ಟಾರೆ.
ಖರ್ಜೂರ. ಖರ್ಜೂರನ ಹ್ಞೂ ಬಿಚ್ಚು.
ಖರ್ಜೂರ.
ಖರ್ಜೂರದೊಳಗೆ ಬೇಡ ಕೊಟ್ಟವ್ರೆ. ಚೆನ್ನಾಗೈತೆ.
ಖರ್ಜೂರ ಬೀಡ. ಒಬ್ಬಿಟ್ಟು ಕೊಟ್ಟಿದ್ರು, ಒಬ್ಬಿಟ್ಟು ಮಿಸ್ ಮಾಡ್ಬಿಟ್ಟೆ ನಮ್ಮ ಮಿಸಸ್ಗೆ.
ಒಬ್ಬಿಟ್ಟು ತರಕಾಯ್ತಿಲ್ವಾ? ನಾನು ತಿಂತಿದ್ದೆ.
ಅಯ್ಯೋ, ಒಬ್ಬಿಟ್ಟು ನಮಗೆ ಗ್ಯಾಪ್ ಆಯ್ತು, ಬೇಡ ಅಂದ್ಬಿಟ್ಟೆ, ತಿನ್ಬೇಡ ಅಂದ್ಬಿಟ್ಟ. ಇದು ತುಪ್ಪ ಒಬ್ಬಿಟ್ಟು.
ನೀನು ತಿನ್ಬೇಡ ಅಂದೆ ನಾನು.
ಗೊತ್ತಾಯ್ತು ನನಗೆ ಆಮೇಲೆ.
ನಾನು ತಿನ್ನುವೆ.
ಇದು ಬ್ಯಾಗ್ ಕೊಡ್ತಾರೆ, ಗ್ಯಾಪ್ನೇ ಇಲ್ಲ. ಆಮೇಲೆ ಯಾಕೆ ಗ್ಯಾಪ್ ಆಯಿತು, ಮತ್ತೆ ಸುಮ್ಮನೆ ಆಗ್ಬಿಟ್ಟೆ.
ಹ್ಞೂ. ನಾನು ತಿಂತಿದ್ನಲ್ಲ.
ಸರಿ ಹೋಯ್ತು, 50 ರೂಪಾಯಿ ಲಾಸ್ ಆಯಿತು.
ಹ್ಞೂ. ಬೀಡ ಸೂಪರ್ ಆಗೈತೆ.
ನೋಡಿ, ಮೂರು ಸಲ ಸ್ವೀಟ್ ತಂದಿದ್ದೀನಿ, ಬೀಡ ತಂದಿದ್ದೀನಿ, ಬಾಳೆ ತಂದಿದ್ದೀನಿ, ಮತ್ತು ಒಂದು ವಡೆ ವಡೆ ತಂದಿದ್ದೀನಿ.
ಹಾಕು.
ಸ್ವೀಟ್ ಥರ ವಡೆ, ಖಾರನ ವಡೆ ಬೇಕು. ಹೇಳಕ್ ಬಂದೀನಿ.
ಹಾಂ.
ಅವನು ಹುಡುಗರ ಹತ್ರ ಬರ್ತಾ ಅಲ್ಲಿ ಅಂಗಡಿ ಕರ್ಕೊಬರ್ತೀನಿ ನಾನು. ಅಲ್ಲಿ ಬಂದರೆ ನನಗೆ ಫೋನ್ ಹಾಕು, ನಾನು ಫೋನ್ ಹಾಕಿ ಬರ್ತೀನಿ.
ಹಾಂ ಹಾಂ. ಬರ್ತೀನಿ ಅಂದಿದ್ದಾರಾ?
ಅದು ಹುಡುಗ ಬರ್ತಾ ಬರ್ತೀನಿ ಅಂಗಡಿ ತಗೊಂಡವನೆ.
ಹಾಂ.
ಮನೆಗೆ ಬಂದರೆ ಫೋನ್ ಹಾಕು.
ಹಾಕಿದ್ರೆ ನೀನು ಎಲ್ಲಿ ಫಿಕ್ಸ್ ಮಾಡಿಸ್ತೀಯಾ? ಅವ್ನು ಬಂದಿದ್ದಿದ್ರೆ ನಾನು ಹೋಗುವೆ.
ಇಲ್ಲ ಅಲ್ಲ ಕಣೋ, ಬೇಕಾ ಬಂದರೆ ನಾನು ಬರ್ತೀನಿ, ನೀನೇ ಹೋಗ್ಬಿಟ್ಟು ಪಿಕ್ ಮಾಡಿಸು.
ಸರಿ ಆಯಿತು, ಹೋಗು.
ಬರ್ತೆ.
ಅಲ್ಲಿ ಹೋಗಲ್ವಾ ಇವತ್ತು?
ಇಲ್ಲ, ಕೇಕ್ ಬೇರೆ ಮಾಡ್ಬೇಕಲ್ಲ.
ಹೋಗು.
ಹ್ಞೂ. ಯಾರಪ್ಪ? ಅಕ್ಕಿ ಕೊಡ್ತಾ ಇರಂತ.
ಮುಗೀತಾ?
ಇವತ್ತಿನ ಮುಗಿತಕ್ಕಂದ್ರೆ ಏನು ಸಮಾಚಾರ? ಏನು ಮಾಡಿದ್ರಿ ಅಡುಗೆ?
ಅಡುಗೆ ಚಿಕನ್ ಸಾಂಬಾರು, ಮುದ್ದೆ, ಅನ್ನ.
ಹ್ಞೂ ಹ್ಞೂ.
ಮುಗೀತಾ ನಿಮ್ಮ ಡ್ಯೂಟಿ?
ಡ್ಯೂಟಿ ಮುಗೀತು.
ತೂಕ ಹಾಕು ಅಂದ್ನಲ್ಲ, ಹಾಕ್ಬಿಟ್ಟು ಬಂದ?
ತೂಕ ಮರ್ತುಬಿಟ್ಟೆ. ಅಮ್ಮ ಬಂದಿದೆ.
ಮಾಡಲಿಲ್ಲ.
ಹ್ಞೂ.
ಬೇಕಾಯ್ತು, ಹಾಕ್ಬೇಕಾಯ್ತು. ಮರ್ತ್ಬಿಟ್ಟೆ. ಊಟ ಮಾಡಿ ಈಗ ಸ್ವಲ್ಪ ವಾಕ್ ಮಾಡಿ. ಆ ರಿಮೋಟು ಆನ್ ಮಾಡಿದ್ರೆ ಒಂದು ಅರ್ಧ ಗಂಟೆ ಟಿವಿ ನೋಡುವಂದರೆ
ರಿಮೋಟು ಇದೆಲ್ಲ ಇರಬೇಕು, ಸಿಗ್ತಾ ಇಲ್ಲ ಹಾಳದ್ದು.
ಎಲ್ಲ ಇರ್ಬೇಕು. ಅದನ್ನು ಅದಕ್ಕೊಂದು ಏನು ಮನೆಯೊಳಗೆ ನೀವು ವ್ಯವಹಾರ ಮಾಡೋದು?
ಏನು ವ್ಯವಹಾರ?
ಒಂದು ರಿಮೋಟ್ ಇಲ್ಲ, ಒಂದು ಏನಾರು ಸಿಗ್ತಾ ಹುಡ್ಕೋ ಸಿಗಲ್ಲ. ಎಲ್ಲ ಎಲ್ಲ ಹಾಕ್ಬಿಡೋದು, ಎಲ್ಲ ಹುಡ್ಕೋದು. ಅಂಥ ಜನಗಳು. ತಗೋಬಾ ಊಟ ಬಾ. ಊಟ ಮಾಡ್ಕೊಂಡು ವಾಕಿಂಗ್ ಹೋಗ್ತೀನಿ.
ನೋಡು, ನಾವಿಲ್ಲೇ ಎಕ್ಸಸೈಸ್ ಮಾಡ್ತಾಯಿದ್ದೀವಿ ಟಿವಿ ನೋಡ್ಕೊಂಡು.
ನಿಮ್ಮಂಗೆ ನಮ್ಗೆ ಟೈಮ್ ಇಲ್ವಲ್ಲ ಮಾಡೋದು.
ಏನು ಟೈಮು? ಇಲ್ಲಿ ನೋಡ್ಕೊಂಡು ಮಾಡೋದಷ್ಟೆ. ಮಾಡ್ತೀಯಾ?
ವಾಕಿಂಗ್ ಊಟ ಮಾಡ್ಕೊಂಡು ಹೋಗಿ ವಾಕಿಂಗ್ ಹೋಗ್ತೀನಿ.
ಗೌಡ್ರಿಗೆ ಊಟ ಕೊಟ್ಟಿದ್ದೀನಿ, ನಾನು ಹಾಕೊಂಡಿದ್ದೀನಿ, ನಾನು ಊಟ ಮಾಡಬೇಕು.
ಬನ್ನಿ ಬನ್ನಿ, ನೀವು ಬನ್ನಿ.
ನಾವು ಊಟ ಮಾಡ್ತೀವಿ, ಮಾಡಿ ಮಾಡಿ.
ಬನ್ನಿ ಬನ್ನಿ.
ನಾವು ಊಟ ಮಾಡ್ದೇನೆ ಇನ್ನೆಲ್ಲಿಗೆ ಹೋಗಲಿ?
ನಾನು ಮಧ್ಯಾಹ್ನ ಗೃಹ ಪ್ರವೇಶ ಊಟಕ್ಕೆ ಹೋಗಿದ್ದೆ, ಸಿಂಪಲಾಗಿ ಮಾಡಿದೆ.
ಏನೇನು ತಿಂದೆ ಅಲ್ಲಿ? ನಾನು ಹೇಳ್ದಂಗೆ ಅನ್ನ ತಿಂದ ಇಲ್ವಾ?
ಅನ್ನ ತಿಂದೆ, ಸ್ವಲ್ಪ ಮೊಸರನ್ನ.
ಹ್ಞೂ, ಅನ್ನ ತಿನ್ನಬೇಡ ಅಂತಲ್ವ ಹೇಳಿದ್ದು?
ತಿನ್ಬೇಡ ಅಂದ್ರೆ ಮಾಡಿ ಅನ್ನ ಮಾಡಿದ್ದು, ರೊಟ್ಟಿ
ಪಲ್ಯ ಸೈಡ್ಸಲ್ಲಿ ಪಲ್ಯ ಹಾಕ್ತಾರಲ್ಲ, ಕಾಳು ಪಲ್ಯ, ಅದನ್ನು ಜಾಸ್ತಿ ಜಾಸ್ತಿ ಹಾಕ್ಸ್ಕೊಂಡು ತಿನ್ನು ಅಂತ ಹೇಳಿದ್ದು.
ಅವು ತಿಂದೆ, ಸ್ವಲ್ಪ ಅನ್ನ ಹಾಸ್ಕೊಂಡೆ.
ಕಾಳು ಪಲ್ಯ ಜಾಸ್ತಿ ಹಾಕ್ಸ್ಕೊಂಡು ತಿನ್ನು.
ಕೇಳೋಕ್ಕಾಗಲ್ಲ.
ಹ್ಞೂ, ಕೇಳಿದ್ರೆ ಕೊಡ್ತಾರೆ, ಯಾಕೆ ಕೊಡಲ್ಲ?
ಸರಿ.
ಹ್ಞೂ, ಕೇಳಬೇಕಿತ್ತು ನೀನು, ಕೇಳಿಲ್ಲ ಅಷ್ಟೆ.
ಹಿಂಗಿಲ್ಲ.
ನೋಡಿ, ನಾವು ವರ್ಕೌಟ್ ಮಾಡ್ಕೊಂಡು ಅಡುಗೆ ಮಾಡಿ ಕೆಲಸ ಮಾಡಿ ಮುಗಿಸಿದ್ದೀವಿ. ಇವಾಗ ಬಟ್ಟೆ ಇತ್ತು, ಬಟ್ಟೆ ಒಗಿಬೇಕಾಯ್ತು.
ಬೇಗ ಕಳ್ಸ್ಕೊಂಡಿದ್ಯಾ?
ಬಟ್ಟೆ ಒಗಿಲೇ ಇಲ್ಲ. ಎಲ್ಲಿ ವಾಟರ್ ಫಿಲ್ಟ್ರು ರೆಡಿ ಮಾಡೋಕ್ಕಿಂತ ಬಂದರು ಅದು ಸರಿಯಾಗಿ ಆಗಲಿಲ್ಲ, ಅದು ಸರಿಯಾಗಿ ಆಗಲಿಲ್ಲ, ನನ್ನ ಕೆಲಸನೂ ಸರಿಯಾಗಿ ಆಗಲಿಲ್ಲ.
ಹೊಸದು ಕೊಟ್ಟ ಫಿಕ್ಸ್ ಮಾಡಿಸ್ತಾರಾ ಫಿಲ್ಟ್ರು?
ಏನ ಎಲ್ಲಿ ಫಿಕ್ಸ್ ಮಾಡಿದ್ರು ಅದೇ ರಿಪೇರಿಗೆ ತೊಗೊಂಡೋದ್ರಲ್ಲ.
ಅವೆಲ್ಲ ಹೊಸದು ಹಾಕ್ಲಿವಂತ.
ಹಾಕಿದ್ರು ಅದನ್ನು, ಅದು ಹಾಕಿದ್ರು ಆನ್ ಆಯಿತು. ಅದೇನೋ ಪವರ್ ಸಪ್ಲೈ ಇದು ಮೋಟ್ರ್ ಹೋಗೈತೆ ಅಂತಾರೆ, ಅದೇನು ಹೋಗೈತೋ ಏನು ಕತೆನೋ ಗೊತ್ತಿಲ್ಲ,
ಹೊಸದು ಚೆನ್ನಾಗಿದ್ದು ಅವ್ರು ಬಿಡ್ತಾ.
ನೋಡಬೇಕು.
ಇದು 4 ರೌಂಡ್ಸ್ ಹಾಕಿ 5 ರೌಂಡ್.
ನಾನು ಹಿಂಗೆ ಬಂದು ಹಿಂಗೆ ವಾಪಸ್ ಹೋಯ್ತೀನೋ ಅಂತ ಅಂದ್ಕೊಂಡೆ.
ಇನ್ನೊಂದು ನಾಳೆ ಹೆಂಗಾರ ಮಾಡಿ ತೂಕ. ಹೊಟ್ಟೆ ಕರಗ್ತಲ್ಲ, ಮೇನು ಬಾಡಿ ಕರಗ್ತಾ ಇದೆ, ಹೊಟ್ಟೆ ಕರಗ್ತಲ್ಲ.
ಹ್ಞೂ, ಹೌದೌದೌದು.
ಹೊಟ್ಟೆಗೆ ಹೊಟ್ಟೆ ತೆಗಿಬೇಕು ಅಲ್ಲಿಂದ.
ಹ್ಞೂ, ಹೊಟ್ಟೆ ಕರಗಬೇಕು ಅಂದರೆ ಅದು ಕರಗುತ್ತೆ ಕರಗುತ್ತೆ.
ಹೊಟ್ಟೆಗೆ ಕಂಡಿಡಿಬೇಕು ಆನ್ಲೈನಲ್ಲಿ, ಇದರಲ್ಲಿ ಕಂಡಿಡಿಬೇಕು.
ಒಳ್ಳೆ ಗಾಳಿ ಗಾಳಿ ಬೀಸ್ತದೆ
ಒಳ್ಳೆ ಗಾಳಿಯಲ್ಲಿ ಬಿಸಾಯೋದು.
ಅಲ್ಲಿ ನಮ್ಮ ರೋಡಲ್ಲಿ ಹೊಂಗೆ ಮರ.
ಅದೇ ಒಂದೇ ಎಲ್ಲೂ ಇಲ್ವಾ ಮರಗಳು?
5 ರೌಂಡ್ ವಾಕ್ ಮಾಡಿದ್ರು, ನಾನು ಲಾಸ್ಟ್ ರೌಂಡ್.
ಹೊಟ್ಟೆ ಕರಗುತ್ತಲ್ಲ ನೋಡಿ ಹೆಂಗೆ ಇನ್ನು.
ಹೊಟ್ಟೆ ಕರಗುತ್ತೆ ಅವರ ಹೊಟ್ಟೆ.
ಕರಗುತ್ತೆ ಕರಗುತ್ತೆ.
ಹೊಟ್ಟೆ ಕರ್ಸಬೇಕು.
ಹೆಂಗೆ ಹೆಂಗೆ?
ಹೊಟ್ಟೆ ಕರಗಿಸ್ಬೇಕು. ಸಿನಿಮಾ ಸೇರ್ಕೋಬೇಕು.
ಓಹೋ, ಏನೇನು?
ಸಿನಿಮಾಗೆ.
ಸಿನಿಮಾಗೆ ಸೇರ್ಕೋಬೇಕಂತೆ. ಯಾರಾದರೂ ಚಾನ್ಸ್ ಇದ್ರೆ ಕೊಡಿ.
ಚಾನ್ಸ್ ಕೊಡಿಸ್ತಾರ.
ಯಾವ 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 ಸೀನು, ಯಾವ ಪಾತ್ರ ಮಾಡ್ತಿ?
ಹೀರೋ.
ಓ, ಡೈರೆಕ್ಟ್ ಹೀರೋನೇ ಐತೆ.
ಇನ್ನೇನು ಸೈಡ್ ಹಾಕ್ರೆ ಹೋಗ್ತಾರ.
ಡೈರೆಕ್ಟ್ ವಿಲನ್ನು ಅಲ್ಲ, ಸೈಡು ಅಲ್ಲ, ಡೈರೆಕ್ಟು ಹೀರೋ ಹೀರೋ ಅಂತೆ.
ಸೈಡ್ ಹೀರೋ. ಈ ಥರ ಮಾಡ್ದವ್ರ ನಾ ಜಗ್ಗೆ ಸಜ್ಜೆ ಮಾಡ್ದವನ.
ಅದಕ್ಕೆ ಇವರು ಮಾಡ್ಬೇಕೀಗ.
ಅಂದರೆ
ಈಗ 45 ವರ್ಷ ಆಯಿತು.
ಆಗಲಿ, 50 ಆಗಲಿ.
45 ವರ್ಷ ಆದಮೇಲೆ ಈಗ ಅಲ್ಲೇ ಇವ್ರು ಹೇಳೋದ್ರ ಪ್ರಕಾರ ಇವ್ರು ಹೀರೋ ಆದರೆ ಮಗ ಏನಾಗಬೇಕು?
50 ಆಗಲಿ. ಅವನು ಹೀರೋ ನೀ.
ಅವನೇ ಹೀರೋ ಆಗ್ಬೇಕು ಇವಾಗ ಅಂತ ಆಸೆ ಇದೆ.
ಹೀರೋ ಮೇಲೆ ಯಾವ್ದು ಪಾಟು? Hero last.
ಅಪ್ಪನಿಗೆ ಹೀರೋ ಆಗ್ಬೇಕಂತೆ ಆಸೆ.
ಅವನ್ನ ಅಪ್ಪನ ಪಾಠ ಮಾಡಕ್ಕೆ ಹೇಳು. ಹಂಗಾರೆ ನಾನು ಹೀರೋ ಆಗ್ತೀಯ, ಅಪ್ಪನ ಪಾಠ ಮಾಡು.
ನೀನೆಂತ ಅಪ್ಪ! ಎಲ್ಲ ಮಕ್ಕಳನ್ನ ಹೀರೋ ಮಾಡಬೇಕು ಅಂತ ಆಸೆ ಪಟ್ಟರೆ ಇವರು
ನಾನೇ ಬೆಳಿಬೇಕು ಫಸ್ಟ್, ನಾನು ಹೀರೋ ಆಗ್ಬೇಕು.
ಮಗನ್ನ ಅಪ್ಪನ ಪಾತ್ರ ಮಾಡು ಅಂತವ್ರೆ, ಇವರು ಹೀರೋ ಆಗ್ಬೇಕಂತೆ.
ಹೀರೋ ಪಾಠ ಮಾಡ್ತಾ ಅಪ್ಪನ ಪಾಠ ಮಾಡಲಿ ಅವನು.
ಹ್ಞೂ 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 ನಿಜ ನಿಜ ನಿಜ.
ಹೀರೋ ಮನೆ ಕಟ್ಟೋದು ಹೋಗ್ಬಿಟ್ಟು ಕಟ್ಟಾಗಬೇಕು.
ನೋಡ್ಕೊಬರೋದ
ಅಲ್ಲಿ ಪೂಜಾ ಮನೆ ಒಳಗಡೆ ಹೋಗ್ಬೇಕು.
ವಾ, ದೂರನಾ? ಫುಲ್ಲು
ಈ ರೋಡ್ಗೆ ಹೋಗ್ಬಿಟ್ಟು ಡೆಡ್ ಎಂಡ್ ಇರೋದು ಮನೆ.
ದೂರನಾ?
ಆಗ ಹಿಂಗೆ ಇಟ್ಟು ಸ್ವಲ್ಪ ಕರ್ಕೋದು ಬೋದೆ.
ಅವ್ರ ಮನೆಗಲ್ಲ, ಸುಮ್ಮನೆ ದೂರದಲ್ಲಿ ಹಿಂಗೆ ನೋಡ್ಕೊತಾರೆ ಅಷ್ಟೆ. ಆಗುತ್ತಾ?
ನೋಡ ಹೇಳ್ತೀನಿ, ನಮ್ಮ ಬಾಡಿಗೆ ಇರೋದು ಇಲ್ಲಿ.
ಎಲ್ಲಿ?
ಅದೇ ಗಾಡಿ ಐತಲ್ಲ.
ವಾಕಿಂಗ್ ಮುಗಿಸ್ಕೊ ಬಂದಾಯಿತು. ಸುಸ್ತಾಗ್ಬಿಟ್ಟವ್ರೆ ಗೌಡ್ರು. ಎಷ್ಟು ರೌಂಡ್?
ಜಾಸ್ತಿ ಹೊಡ್ಬಿಟ್ಟೆ, 5 ಹೊಡ್ಬಿಟ್ಟೆ.
ಅವ್ರು 5 ರೌಂಡ್ ಹೊಡೆದ್ರು, ನಾನು ಅವ್ರ ಜೊತೆಲಿ ಒಂದು ರೌಂಡ್.
3 ಹೊಡಿತಿದ್ದು, 5 ಹೊಡ್ಬಿಟ್ಟೆ.
ಸುಸ್ತಾಗ್ಬಿಟ್ಟವ್ರೆ, ಅದಕ್ಕೆ ಸ್ವಲ್ಪ ಬಟ್ಟೆ ಮಡ್ಚ್ಕೊಡಿ ಅಂತ ಕೇಳ್ತಾವ್ನಿ.
ಆಗಲ್ಲ, ಈಗ ನಾನು ಮನೆ ಬರ್ತೀನಿ ಕರೆಕ್ಟ್.
ನೀನು ಮಡ್ಚ್ಕೋ.
ನನ್ನ ಮಡ್ಸ್ಕೊಂಡಾಯ್ತು.
ಹೌದಾ? ನೋಡ್ತೀನಿ.
ನೋಡು.
ನನ್ನ ಕೆಲಸ ಇನ್ನೂ ಬೇಜಾನು, ಪಾತ್ರೆ ತೊಳಿಬೇಕು, ಬಟ್ಟೆ ಮಡಚಬೇಕು.
ಪಾತ್ರೆಯಿಂದ ತೊಳೆಯವು ತೊಳೆ ನೀನು.
ಈಗ ಊಟ ಮಾಡಿದ್ದು
ಎರಡು ತಟ್ಟೆ ಇರ್ಬೇಕಷ್ಟೇ. ನಾನು ತೊಳೆದ ತಟ್ಟೆಯ.
ಎರಡು ತಟ್ಟೆನೆ. ಹ್ಞೂ.
ಹ್ಞೂ, ನೀನು ತೊಳೆ, ಅಲ್ಲೇ ಬಿಟ್ಬಂದಳ ನನ್ನ ಕೆಲಸ ಅಲ್ಲ.
ನನ್ನ ತಟ್ಟೆ ನಾನೇ ತೊಳ್ಕೊಳ್ಳೋದು, ನಿಮ್ಮ ಥರ ತಟ್ಟೆ ತೊಗೊಂಡೋಗಿ ಸಿಂಕ್ ಒಳಗೆ ಹಾಕ್ಬಿಟ್ಟು ಬರೋಲ್ಲ.
ಹಾಂ ಹಾಂ, ಅದೇ ಆಯ್ತು, ಅವಾಗ ತೊಳಿಬೇಕು. ನಾವು ನಮಗೆ ಕಲ್ತು ಅವಾಗ ತೊಳಿಬೇಕು ಅಂತ ನಿಮಗೆ ತೊಳಿಬೇಕು ತಟ್ಟೆಯ ನಮಗೆ.
ನಾ ಯಾರಿಗೆ ಯಾರು? ಓ, ನನಗೆ ನನ್ಗೆ ಗೊತ್ತು, ನನ್ನ ಪಾತ್ರೆ ನಾನು ತೊಳಿತೀನಿ.
ಹಾಂ, ಯಾವ ಬೇಕಾದ್ರೂ ತೊಳೆಯೋದಲ್ಲ, ತಿಂದ ತೊಳಿಬೇಕು.
ನಾನು ಒಂದು ನಿಮಿಷ ಇರು, ಹೇಳ್ತೀನಿ.
ಹಾಂ, ಹೇಳು.
ನಾನು ಇವಾಗ ಹೋಗಿ ಪಾತ್ರೆ ಫುಲ್ಲೆಲ್ಲ ತೊಳೆದ್ಬಿಟ್ಟಿರ್ತೀನಿ, ಸಿಂಕು ಗಿಂಕೆಲ್ಲ ತೊಳೆದಿಟ್ಬಿಟ್ಟು ಬಂದಿರ್ತೀನಿ.
ಹ್ಞೂ, ಹಾಂ ಹಾಂ ಹಾಂ, ಆಯ್ತು, ಹೇಳು.
ಇವರು ಲಾಸ್ಟಲ್ಲಿ ಊಟ ಮಾಡ್ತಾರೆ. ಲಾಸ್ಟಲ್ಲಿ ಊಟ ಮಾಡಿದವರು ತಟ್ಟೆನ ತೊಳೆದಿಡಬೇಕೋ ಬೇಡವೋ?
ಇವತ್ತಾಯ್ತು, ಇವತ್ತಾಯ್ತು. ಈಗ ಲಾಸ್ಟ್ ಊಟ ಮಾಡಿದ್, ಈಗ ಯಾರು ಲಾಸ್ಟ್ ಊಟ ಮಾಡಿದ್ರು?
ಯಾರು ಈಗ ಲಾಸ್ಟಲ್ಲಿ ಊಟ ಮಾಡಿದ್ರೆ ನಾನು ತೊಳಿತೀನಿ.
ಹಾಂ, ತೊಳೆದು ಬಾಬಾ, ಫಸ್ಟ್ ತೊಳಿಬೇಕಾದ್ರೆ ಹೇಳಕ್ಕೆ ಮುಂಚೆ.
ನಾನು ಲಾಸ್ಟಲ್ಲಿ ಪಾತ್ರೆ ತೊಳಿಬೇಕಾದ್ರೆ ಇವ್ರು ಊಟ ಮಾಡಿ ಎಷ್ಟೇ ಪಾತ್ರೆ ಇದ್ದರೂ ನಾನು ತೊಳಿತೀನಿ, ನನಗೆ ಕೋಪ ಬರಲ್ಲ.
ನಾನಲ್ಲ, ಅವತ್ತಿಂದಲ್ಲ ಇವತ್ತಿಂದಲ್ಲ.
ನನಗೆ ಯಾವಾಗ ಕೋಪ ಬರುತ್ತೆ, ಎಲ್ಲರಿಗೂ ಅಷ್ಟೇ, ಎಲ್ಲ ಹೆಂಗಸ್ರಿಗೂ ಅಷ್ಟೇ, ಯಾವಾಗ ಕೋಪ ಬರುತ್ತೆ ಅಂದರೆ ಫುಲ್ ಎಲ್ಲ ತೊಳೆದು ಸಿಂಕೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಾದಮೇಲೆ ಲಾಸ್ಟಲ್ಲಿ ಊಟ ಮಾಡ್ತಾರೆ.
ನಮ್ಮದು ತಿನ್ನೋ ಕೆಲಸ ಅಷ್ಟೇ. ತೊಳೆ ಗಿಡ ನನ್ನ ಕೆಲಸ. ನಾವು ಬೇಕಾದ್ರೆ ಅಂದರೆ ಮೂರು ಹೊತ್ತು ತೊಳಿತೀವಿ.
ನನ್ನ ಮಗ ಇವನು ಇವರು, ಸಾರಿ, ನನ್ನ ಮಗ, ನಮ್ಮ ಗೌಡ್ರು ಇಬ್ಬರು ಹಂಗೆ ಮಾಡೋದು. ಏನು ಮಾಡ್ತಾರೆ ಗೊತ್ತಾ?
ಯಾಕೆ ನಾನು ತೊಳಿತೀನಿ.
ಎಲ್ಲೋ ಒಂದಿನ ಹೋದ್ರೆ ತೊಳಿತಾರೆ, ಇಲ್ಲಾಂದ್ರೆ ತೊಳೆಯಲ್ಲ. ಕೂತ್ಕೋ.
ಹೋದ ತೊಳೆಯಲ್ಲ, ಬೈದ ತೊಳಿತೀನಿ.
ನಮಗೂ ಅಲ್ಲೂ ಬೇಕ್ರಲ್ಲೂ ತೊಳೆದಿರ್ತೀವಿ. ತೊಳೆದು ತೊಳೆದು ಇದು ಎಳ್ದ ಕೈ.
ಅದು ನಮಗೂ ಕೆಲಸ ಮಾಡಿ ಕೆಲಸ.
ತೊಳೆದು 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 ರೇಖೆಗಳೆಲ್ಲ ಅಳ್ಸೋಗ್ಬಿಟ್ಟವೆ ಪಾತ್ರೆ ತೊಳೆಯೋದು.
ಕಲಸಿ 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 ನೋಡಿ, ಅವಳಿಗಿಂತ ರೇಖೆಗಳೇ ಇಲ್ಲ ನಮ್ಮದು. ಅವಳು ಸ್ವಲ್ಪ ಕಾಣ್ತಾ ನೋಡಿ, ನಮ್ಮದು ರೇಖೆಗಳೇ ಇಲ್ಲ.
ರೇಖೆಗಳ್ದಿರ ಇಲ್ದಿರೋದಕ್ಕೆ ಇಷ್ಟು ಮಟ್ಟಿಗಿರೋದು.
ನೋಡಿ, ರೇಖೆಗಳೇ ಇಲ್ಲ.
ರೇಖೆಗಳು ಕಾಣಿಸಿದಿದ್ರೆ.
ನೋಡಿ, ಹೆಂಗೆ ಕಾಣ್ತಾ ಇದೆಯಾ? ಏನಿಲ್ಲ.
ಏನಿಲ್ಲ, ಎಲ್ಲ ಮೈದಾ ಕಲಸಿ ಕಲಸಿ ಹೊಂಟೋಗ್ಬಿಟ್ಟವೆ. ಇರಲಿ ಇರಲಿ ಇರಲಿ, ನಿಮಗೂ ಒಂದು ಕಾಲ ಬರುತ್ತೆ, ನಮಗೂ ಒಂದು ಕಾಲ ಬರುತ್ತೆ.
ಯಾವ ಬರ್ತದೆ? ಚಟ್ಟಕ್ಕೆ ಬರ್ತದೆ ಕಾಲ.
ಏನಿಲ್ಲ, ದೇವರು ಯಾರ್ಯಾರಿಗೆ ಹಂಗೆ ಹಿಂಗೆ ಯಾವಾಗ ಕೊಡಬೇಕು ಅವಾಗಲೇ ಕೊಡೋದು. ಅರ್ಥ ಆಯ್ತಾ? ನಾವು ಎಷ್ಟೇ ಬೇಡಿದ್ರು ಎಷ್ಟೇ ಕಾಡಿದ್ರು ಅಷ್ಟೇ. ಓಕೆ, ಬೈ ಬಾಯ್. ಬಟ್ಟೆ ಮಡ್ತೀನಿ ಹೋಗಿ. ನೋಡಿ, ನಾನು ಇವಾಗ ಇಷ್ಟೆಲ್ಲ ಬಟ್ಟೆ ಮಡ್ಚ್ಬಿಟ್ಟು ಮಲ್ಕೋಬೇಕು.
ನನ್ನ ನಾನು ಮುಚ್ಕೊಂಡಿದ್ದೆ.
ಅಲ್ಲೇ ಅದು ಬಿದೋಗ್ಬಿಟ್ಟವ್ರೆ ಕೆಳಗೆ. ಇಲ್ಲಿ ಮಂಚದ ಮೇಲೆ ಜಾಗ ಇಲ್ಲ ಅಂದ್ಬಿಟ್ಟು ಇಲ್ಲಿ ದಬ್ಬಾಕೋಬಿಟ್ಟು.
ಹಂಗ ಬೇಸಕ್ಕೆ ನೀಟು ಕೆಳಗಡೆ ಮಲಗಲ್ಲ ಡಾಕ್ಟರ್ ನೆಲದಲ್ಲಿ.
ಹೌದಾ? ಕೆಳಗಡೆ ಮಲ್ಕೊಂಡ್ರೆ ಸಣ್ಣ ಆಗ್ಬಿಡ್ತಾರಂತ.
ಸಣ್ಣ ಆಗ್ತಾರಂತೆ.
ಅಬ್ಬಾ, ಟ್ರಿಕ್ಸೇ ಗೊತ್ತಿರಲಿಲ್ಲ ಫ್ರೆಂಡ್ಸ್ ನನಗೆ. ಕೆಳಗೆ ಮಲ್ಕೊಂಡ್ರೆ ಸಣ್ಣ ಆಯ್ತಾರಂತೆ, ಕೆಳಗೆ ಮಲ್ಕೊಂಡ್ರೆ ಸಣ್ಣ ಆಯ್ತಾರಂತೆ. ಅದಕ್ಕೆ ಕೆಳಗೆ ಮಲ್ಗವ್ರೆ.
ಆಯಿತು ಕಾಲಂಕು.
ನೀವು ಹಂಗೆ ಮಾಡಿ, ಕೆಳಗಡೆ ನೆಲದ ಮೇಲೆ ಚಾಪೆ ಹಾಸ್ಕೊಂಡು ಮಲ್ಕೊಂಡ್ರೆ ಸಣ್ಣ ಆಯ್ತಾರಂತೆ.
ಚಾಪೆನೇ ಬಿಡಬೇಕಾದ್ರೆ ಅಡ್ಗೆ ಮಾಡ್ಕೊಂಡು ಚಾಪೆ ಹಾಸ್ಕೊಂಡು ಚಂದ.
ಚಳಿಗಾಲದಲ್ಲಿ.
ಹಾಸಿಗೆ ಹಾಸ್ಕೊಂಡು ಚಳಿಗಾಲದಲ್ಲ, ಬೇಸಿಗೆಗಾಲದಲ್ಲಿ ಹೇಳ್ತಾ ಇರೋದು.
ಕೂತ್ರು ನಿಂತ್ರೂ ವ್ಯಾಯಾಮ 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 ವ್ಯಾಯಾಮ.
ಹೆಂಗೋ ಕಾಲ ಕಾಲು ನಿಂತದೆ, ನಿಂತು ನಿಂತು.
ಕಾಲು ತುಳಿಬೇಕಂತೆ, ತುಳಿಯೋಣ. ಇಲ್ಲಿದ್ದ ಪಾತ್ರೆ ಸ್ಟ್ಯಾಂಡು ಇಲ್ಲಿ ಹಾಕಿದ್ದೀನಿ. ಅಲ್ಲೇನಕ್ಕೆ ಅಂದರೆ ಅಲ್ಲಿ ಒಂದು ವಾಟರ್ ಫಿಲ್ಟ್ರು ಫಿಕ್ಸ್ ಮಾಡಬೇಕಿತ್ತು, ಅಂಗಡೀಲಿತ್ತು. ಅಂಗಡಿಯಿಂದ ತಂದು ಇಲ್ಲಿ ಫಿಕ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಮಾಡಿದ್ರೆ ಅದೆಲ್ಲ ರಿಪೇರಿ ಮಾಡಿ ಫಿಕ್ಸ್ ಮಾಡೋ ತನಕ ಚೆನ್ನಾಗೇ ಇತ್ತು. ಗೋಡೆಗೆ ತಗ್ಲಾಕಿದ್ರೆ ಕರೆಂಟೇ ಪಾಸ್ ಆಯ್ತಾಯಿಲ್ಲ. ಅದಕ್ಕೆ ಅದನ್ನು ರಿಪೇರಿ ಮಾಡೋಕ್ಕೆ ಕಳಿಸಿದ್ದೀವಿ. ಸದ್ಯಕ್ಕೆ ಪಾತ್ರೆ ಸ್ಟ್ಯಾಂಡು ಈ ಕಡೆ ಶಿಫ್ಟ್ ಆಗಿದೆ.